Hi friends, welcome back to my channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಪಾರಿವಾಳನ್ನು ಚೆನ್ನಾಗಿ ನೋಡ್ಕೊತಾ ಇದ್ದೀರಾ. ಇವತ್ತಿನ ಟಾಪಿಕ್ ಏನಂದರೆ cage update ಮಾಡೋಣ. ಮತ್ತು ತುಂಬ ಬಿಸಿಲಿದೆ, ಬಿಸಿಲಲ್ಲಿ ವೀಡಿಯೋ ಮಾಡೋಕ್ಕಾಗಲ್ಲ, ಕಣ್ಣುಗಳಿಗೆ ಹೊಡೆಯುತ್ತದು. ಬನ್ನಿ ವೀಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ನಮ್ಮ ಕೇಜಲ್ಲಿ ಯಾವ್ಯಾವ ಪಾರಿವಾಳಗಳಿದ್ದಾವೆ, ಯಾವ್ದು ಮೊಟ್ಟೆ ಇಕ್ಕಿದೆ, ಯಾವ್ದು ಮರಿ ಮಾಡಿದೆ, ಪಟ್ಟಾಗಳು ಯಾವ್ದು ದೊಡ್ಡದಾಗಿದೆ, ಎಲ್ಲ ನಿಧಾನಕ್ಕೆ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಮೂರು ಗೂಡು ಇರೋದು. ಈ ಗೂಡು ಮೊದಲು ಈ ಕಡೆ ಇತ್ತು, ಇದ್ರ ಪಕ್ಕದಲ್ಲೇ. ಈ ಗೂಡು ಬಂದುಬಿಟ್ಟು ಮೊನ್ನೆ ಮಳೆ ಬಿದ್ದಾಗ ಬಿದ್ದೋಗ್ಬಿಟ್ಟಿದೆ. ನಮ್ಮಮ್ಮ ಹೇಳಿದ್ರು ಈ ಕಡೆ ಜಗ್ಸಿ ಇಡೋಕೆ ಹೇಳಿದೆ ನಮ್ಮಮ್ಮಗೆ, ಈ ಕಡೆ ಇಕ್ಕಿದ್ದಾರೆ. ಈ ಗೂಡು ನೋಡಿದ್ದೀರಲ್ಲ, ಇದು ನಾನೇ ಮಾಡಿರೋದು ಗೂಡಿದು. ಇದು ನಾನೇ ಮಾಡಿರೋದು. ಈ ಚಿಕ್ಕ ಗೂಡು ಕೂಡ ನಾನೇ ಮಾಡಿರೋದು. ಮತ್ತು ಈ ಗೂಡು ಬೆಂಗಳೂರಿಂದ ತಂದಿರೋದು, ಆರ್ಡ್ರ್ ಮಾಡಿ ಮಾಡಿಸಿದ್ದೆ. ಬನ್ನಿ ಫಸ್ಟ್ ಇದರಿಂದನೇ ಹೋಗೋಣ. ಇದರಲ್ಲಿ ನೋಡೋದಾದರೆ ಇದು ಧೂಮ ಇದೆ ನೋಡಿ. ಇದು ಧೂಮ ಕೂಳೆ ಬಿದ್ದುಬಿಟ್ಟಿತ್ತು, ಮತ್ತೆ ರೆಡಿ ಆಗಿದೆ. ನಮ್ಮಮ್ಮ ಕಡಲೆ ಎಲ್ಲ ತಿನ್ನಿಸಿ ಎಲ್ಲ ರೆಡಿ ಆಗಿದೆ. ಇದು ಇದು ನೋಡಿರ್ತೀರ ಗೇರ್ವ ಗಂಡು. ಅದಾದಮೇಲೆ ಇದು ತಾರ, ಇದು ಇಲ್ಲೇ ಇಳ್ದಿರೋದು ಬಂದು, ಇನ್ನೂ ಪಟ್ಟನೇ ದೊಡ್ಡದೇನಲ್ಲ. ತಾರ ಇಲ್ಲೇ ಬಂದು ಇಳ್ದಿರೋದು. ಇದು ಬಂದು ಸಬ್ಜ, ನೀವೆಲ್ಲ ನೋಡಿರ್ತೀರ ಆರಿರೋದು ಇದು. ಇದು ಗಂಡೆ. ಇದರಲ್ಲೆಲ್ಲ ಸಿಂಗಲ್ಸ್ ಇಕ್ಕಿದ್ದೀನಿ ಫ್ರೆಂಡ್ಸ್ ಇದರಲ್ಲಿ, ಯಾಕಂದರೆ ಚಿಕ್ಕ ಗೂಡಲ್ವಾ, ಜೋಡಿ ಇಕ್ಕಿದ್ರೆ ಜೋಡಿಗೆ ಆಗಲ್ಲ ಇದರಲ್ಲಿ. ಈ ಸೈಡ್ ಇದೊಂದರಲ್ಲಿ ಎಲ್ಲ ಸಿಂಗಲ್ಸ್ ಇಷ್ಟೇ ಇದು. ಮತ್ತು ಈ ಗೂಡಲ್ಲಿ ನೋಡೋಣ ಬನ್ನಿ. ಇದು ನೋಡಿ, ಇದು ಬಂದುಬಿಟ್ಟು ಪಟ್ಟಾಗ್ಲು ಜೋಡಿನೇ ಇದು. ಇದು ಗಂಡದಿದು, ಇದು ಹೆಣ್ಣದು. ನೀವೆಲ್ಲ ನೋಡಿರ್ತೀರ, ಎಗರ್ಸಿರ್ ಎಗರ್ಸಿರ್ತೀನಿ. ಸಿಂಗಲ್ ಸಿಂಗಲ್ ಆಗಿ ತೋರಿಸ್ತೀನಿ ನೋಡಿ. ನೋಡಿ ಚೆನ್ನಾಗಿ ಎಗರುತ್ತೆ ಫ್ರೆಂಡ್ಸ್ ಇದನ್ನು. ಎರಡೂ ರೆಗ್ದಾರೆ. ಇದು ನೋಡಿ ಗಂಡು. ಮತ್ತು ಇದನ್ನು ಅಲ್ಲೇ ಬಿಟ್ಬಿಡೋಣ. ಇದು ಕೂಡ ಗೇರ್ವ ಗಂಡೆ ಇದನ್ನು.
ಮತ್ತು ಇದು ನೋಡಿರ್ತೀರ ಧೂಮ ಹೆಣ್ಣು ಪಟ್ಟ, ಇದು ದೊಡ್ಡದಾಗಿದೆ, ಇದಕ್ಕೆ ಜೋಡಿ ಹಾಕಬೇಕು. ಇದನ್ನು ನೋಡಿರ್ತೀರ. ಇದು ಲೈಟಾಗಿ ಗುಲ್ದಾರಿದೆ. ಇದ್ರಾಗೆಲ್ಲ ಸಿಂಗಲ್ ಫ್ರೆಂಡ್ಸ್ ಇರೋದು ಎಲ್ಲ ನೀವು ನೋಡ್ಬೋದು, ಇದ್ರಾಗೆಲ್ಲ ಸಿಂಗಲ್ಲು. ಮತ್ತು ದೊಡ್ಡ ಗೂಡಿಗೆ ಹೋಗೋಣ ಬನ್ನಿ. ಫಸ್ಟು ಈ ಗೂಡು ತೋರಿಸ್ತೀನಿ, ಆಮೇಲೆ ದೊಡ್ಡ ಗೂಡಿಗೆ ಹೋಗ್ಬಿಡೋಣ. ತುಂಬ ಬಿಸಿಲು ಫ್ರೆಂಡ್ಸ್, ಫ್ರೆ ಬಿಸಿಲಲ್ಲಿ ಬಿಡೋದು ನೋಡೋದು ತುಂಬ ಕಷ್ಟ ಆಗುತ್ತೆ. ನೋಡಿ, ಇದು ಬಂದ್ಬಿಟ್ಟು ಧೂಮ ಮತ್ತು ಮಕ್ಷಿ ಜೋಡಿ ಮರಿ ಮಾಡಿರೋದು. ಇನ್ನೂ ಹತ್ತು ಹದಿನೈದು ದಿನದ ಪಟ್ಟಾಗಲಿ ಇನ್ನೂ ಮರಿಗಳು. ಇವಕ್ಕೆ ನೋಡಿ ಇಲ್ಲೇ ಊಟ, ಇಲ್ಲೇ ನೀರು ಇಕ್ಕಿದ್ದೀನಿ, ಯಾಕಂದರೆ ಬಿಸಿಲಿಗೆ ಬೇಕಾಗುತ್ತಲ್ವಾ, ತಿನ್ನಿಸ್ಬೇಕಾಗುತ್ತೆ. ಇದು ನೋಡಿ ರೋಷನ್ ತಿರವಲ್ ಇದು. ಮತ್ತು ಇದು ಹೊಸ ತಂದಿದ್ದು cage update ವಿಡಿಯೋದಲ್ಲಿ ನೋಡ್ಬೋದು ನೀವು ಕಂಪ್ಲೀಟಾಗಿ ಕರೆಕ್ಟಾಗಿ ಅದನ್ನು. ರೋಷನ್ ತಿರವಲ್ಲು, ಅದು ಪಿಳ್ಳಾಂಕ, ಮಕ್ಷಿ ಪಿಳ್ಳಾಂಕ ಅದು. ಮತ್ತು ಇದು ಪಟ್ಟಾಗ್ಲೆ ನೋಡ್ಬೋದು ಹೆಂಗಿದೆ, ಹೆಲ್ದಿಯಾಗಿದೆ ಫ್ರೆಂಡ್ಸ್ ಪಟ್ಟಾಗ್ಲೂ. ಇದು ಪಟ್ಟನೆ, ಇದರಲ್ಲಿ ಒಂದು ಧೂಮದ ಪಟ್ಟ ಹಾಕಿದ್ದೀನಿ, ಒಂದು ರೇಗ್ದರ್ದು ಪಟ್ಟ ಇದು. ಇದು ಆಯಿತು. ಮತ್ತು ಇಲ್ಲಿ ನೋಡಿ, ಇದು ಧೂಮ ರೇಗ್ದಾರು ಮೊಟ್ಟೆಗಳಿಟ್ಟಿದೆ. ಇದಕ್ಕೆ ಮೂರು ಮೊಟ್ಟೆ ಇಕ್ಕಿದ್ದೀನಿ ಫ್ರೆಂಡ್ಸ್. ಇದು ಹೇಳ್ತೀನಿ ಯಾವ್ದ್ರ ಮೊಟ್ಟೆ ಅಂತ. ಮೂರು ಮೊಟ್ಟೆ ಇದಕ್ಕೆ ಇಟ್ಟಿರೋದು. ಇದಕ್ಕೂ ಮತ್ತು ಇನ್ನೊಂದಕ್ಕೆ ಒಂದು ಜೋಡಿಗೆ ಇಟ್ಟಿದ್ದೀನಿ. ಬನ್ನಿ ಇವಾಗ ದೊಡ್ಡ ವೀಡಿಯೋ ದೊಡ್ಡ ಗೂಡಿಗೆ ಹೋಗೋಣ. ಇದೆ ನೋಡಿ ಫ್ರೆಂಡ್ಸ್ ದೊಡ್ಡ ಗೂಡು. ಫಸ್ಟ್ಗೆ ಈ ಕಡೆ ನೋಡಿಸ್ತೀನಿ. ಇದು ನೋಡಿ ರೇಗ್ದಾರು ಮೊಟ್ಟೆ ಇಟ್ಟಿದೆ.
ಮತ್ತು ಚೀನಿ ಮತ್ತು ರೇಗ್ದಾರು. ಆ ಚೀನಿ ಹೊಸದು ತಂದಿದ್ದಿದ್ದು. ಕೇಜ ಹೊಸ ಅನ್ಬಾಕ್ಸಿಂಗ್ ವಿಡಿಯೋ ನೋಡಿರ್ತೀರ, ಅದು ಮೊಟ್ಟೆ ಇಟ್ಟಿದೆ. ಇದು ಒಂದು ವಾರ ಹತ್ತು ದಿನ ಆಗಿದೆ, ಹತ್ತು ದಿನ ಆಗಿದೆ. ಮತ್ತು ಹಂಗೆ ಇಲ್ಲಿ ಪಕ್ಕದಲ್ಲಿ ಹೋದರೆ ಇದು ನೋಡಿ, ಇದು ರೇಗ್ತಾರೆ, ಇದು ಮೊಟ್ಟೆ ಇಟ್ಟಿದೆ, ಮೊಟ್ಟೆ ಮೇಲೆ ಕೂತಿದೆ. ಇದು ಹೆಣ್ಣು. ಮತ್ತು ಇಲ್ಲಿ ನೋಡಿ ಗುಲ್ದಾರ್ ಹೆಣ್ಣು ಮತ್ತು ರೇಗ್ದಾರ್ ಗಂಡು. ಅದ್ರ ಪಟ್ಟ ನೋಡಿ ತೋರಿಸ್ತೀನಿ. ಪಟ್ಟ ಅಂತೂ ಸಕ್ಕತ್ತಾಗಿ ಬಂದಿದೆ ಫ್ರೆಂಡ್ಸ್. ನೀವು ಕಲರ್ ನೋಡ್ಬೋದು ಹೆಂಗಿದೆ ಪಟ್ಟ ಅಂತ. ಕಣ್ಣು ನೋಡಿ ಇವಾಗಲೇ ಹೆಂಗಿದೆ ಅದ್ರದ್ದು. ನಾಲ್ಕು ಕಣ್ಣು ಸರಿಯಾಗಿ ಬಂದಿದೆ ಪಟ್ಟ ಅಂತೂ, ನೀವು ನೋಡ್ಬೋದು. ಒಳಗಡೆ ಬಿಟ್ಬಿಡೋಣ ಇದನ್ನು, ಬಿಸಿಲು ಪಾಪ. ಇದನ್ನು ಇಲ್ಲಿ ಸಪ್ರೇಟಾಗಿ ಬಿಟ್ಬಿಡ್ತೀನಿ. ಮತ್ತು ಇಲ್ಲಿ ನೋಡಿ ಈ ಗೇರ್ವಾ ಮತ್ತು ಮಕ್ಷಿ, ಇದು ಮೊಟ್ಟೆ ಇಟ್ಟಿದೆ. ಇದಕ್ಕೂ ಮೂರು ಮೊಟ್ಟೆನೇ ಇಕ್ಕಿರೋದು ನಾನು. ಅದು ಹೇಳ್ತೀನಿ ನಿಮಗೆ ಅದು ಪಟ್ಟಾಗ್ಲಾದ್ಮೇಲೆ ಯಾವ್ದ್ರ ಮೊಟ್ಟೆ ಅಂತ. ಮತ್ತು ಇದ್ರಲ್ಲಿ ನೋಡಿ ಫ್ರೆಂಡ್ಸ್, ಇದ್ರಲ್ಲಿ ಮೂರು ಪಟ್ಟ ಇದೆ. ಒಂದಕ್ಕೆ ಕತ್ರೋಗ ಒಂದು ಬಿಟ್ಟಿದೆ, ಇನ್ನು ಎರಡಕ್ಕಂತೂ ಕಾಲುಗಳು ಅಷ್ಟು ಸ್ಟಡಿಯಾಗಿಲ್ಲ, ಸ್ಟಡಿಯಾಗಿ ನಿಂತ್ಕೊಳ್ತಿಲ್ಲ. ಅದೇನಾಗಿದೆ ಅಂದರೆ ನಾನು ನೋಡ್ಕೊಳಲ್ವಲ್ಲ, ನಾನು ಬೆಂಗಳೂರಲ್ಲಿ ಇರ್ತೀನಿ, ಇಲ್ಲಿ ನಮ್ಮ ಅಮ್ಮ ನೋಡ್ಕೊತಾರೆ ಊರಲ್ಲಿ. ಅದರಿಂದ ಸ್ವಲ್ಪ ಮಿಸ್ಟೇಕ್ ಆಗಿದೆ. ಇನ್ನೆಲ್ಲ ಚೆನ್ನಾಗೇ ಇದೆ. ಈ ಪಟ್ಟಗಳು ಸ್ವಲ್ಪ ಹಂಗೆ ಹಿಂಗಿದ್ದಾವೆ, ಇವನ್ ಸ್ವಲ್ಪ ರೆಡಿ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದು ಗೂಡು, ಹೊಸ ಗೂಡು ನಾನು ಮಾಡಿರೋದೆ. ಒಂಬತ್ತು ಜೋಡಿ ಇಡ್ಬೋದು, ಆ ಥರ ಮಾಡಿದ್ದೀನಿ. ನೀವೆಲ್ಲ ಸಿಂಗಲ್ದು, ಇದು ಹೊಸದು, ಹಳೆ ಹೊಸ ಪಾರಿವಾಳ ತಂದಿರೋದು. ಇಷ್ಟೇ ಫ್ರೆಂಡ್ಸ್ ಈ cage update. ಕಣ್ಣು ತೋರಿಸ್ತೀನಿ ರೀ ಪಾರಿವಾಳ ಕಣ್ಣಿಂದ ಹೆಂಗೆ ನೋಡಿ ಫ್ರೆಂಡ್ಸ್. ಇದು ಬಂದುಬಿಟ್ಟು ರೇಗ್ದಾರು, ಮನೇಲೇ ಹುಟ್ಟಿ ಬೆಳೆದಿರೋದು ಇದು. ಇದು ಸೈಜ್ ನೋಡಿ, ನೀವು ನೋಡಬೇಕು ರೆಕ್ಕೆಯಲ್ಲಿ ಪ್ಯಾಟ್ರನ್ನು. ಲಾಲ್ ಕಟ್ ನೋಡಿ, ನೋಡಿ ಲಾಲ್ ಕಟ್ಟು.
ಇದರಲ್ಲೂ ಲಾಲ್ ಕಟ್ಟಿದೆ. ಇದು ರೇಕ್ಗಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಕಣ್ಣಿಗೆ ಹೋಗೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕಣ್ಣು ಹೆಂಗಿರಬೇಕು ಅಂದರೆ ಆ ಕಪ್ಪು ಗುಡ್ಡೆ ಇದೆಯಲ್ಲ, ಅದಾದಷ್ಟು ಚಿಕ್ಕದಾಗಿರಬೇಕು. ಮತ್ತು ಅದ್ರ ಸುತ್ತ ಇನ್ನೊಂದು ರಿಂಗ್ ಇರಬೇಕು. ಲೈಟಾಗಿ ಲೇಯರಲ್ಲಿ ಇನ್ನೊಂದು ರಿಂಗ್ ಇರಬೇಕು. ಇಲ್ಲಿ ಕಾಣಿಸ್ತಾ ಇರುತ್ತೆ ನಿಮಗೆ ಪಕ್ ಕಪ್ಪು ಗುಡ್ಡೆ. ಅದನ್ನು ಬಂದುಬಿಟ್ಟು ಕನ್ನಡದಲ್ಲಿ ಪುತ್ಲಿ ಅಂತಾರೆ. ಆ ಪುತ್ಲಿ ಏನಿದೆ ಅದ್ರ ಸುತ್ತ ಇನ್ನೊಂದು ರಿಂಗ್ ಇರಬೇಕು. ಮತ್ತು ನೀವು ಇಲ್ಲಿ ಎಡ್ಜಲ್ಲಿ ನೋಡ್ಬೋದು, ಒಂದು ರಿಂಗ್ ಇದೆ ಎಡ್ಜಲ್ಲಿ, ಕಣ್ಣುಗುಡ್ಡೆ ಸೈಡಲ್ಲಿ ಎಡ್ಜಲ್ಲಿ ರಿಂಗ್ ಇದೆಯಲ್ಲ, ಆ ರಿಂಗು ಎಷ್ಟು ಡಾರ್ಕ್ ಇರುತ್ತೋ ಅಷ್ಟು ಹೆಲ್ದಿಯಾಗಿರುತ್ತೆ ಪಾರಿವಾಳ. ಕಣ್ಣಲ್ಲೇ ಗೊತ್ತಾಗ್ಬಿಡುತ್ತೆ ಫ್ರೆಂಡ್ಸ್, ಪಾರಿವಾಳ ಏನು ಹೆಲ್ದಿಯಾಗಿದೆಯಾ ಇಲ್ವಾ ಅನ್ನೋದು ಹಂಗೆ ಗೊತ್ತಾಗುತ್ತೆ. ನೋಡಿ, ಕಣ್ಣು ಈ ಥರ ಇರಬೇಕು. ನೀವು ಹಿಂಗೆ ನೋಡಿದಾಗ ಕಣ್ಣು ಕ್ವಾಲಿಟಿ ಆ ಥರ ಇರಬೇಕು. ಮತ್ತು ನಿಮ್ಗೆ ಇನ್ನೂ ಇದರಲ್ಲಿ I movement ನೋಡಿಕೊಂಡು ಒಳ್ಳೆ ಪಾರಿವಾಳನ ಹೆಂಗೆ ಸೆಲೆಕ್ಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮುಂದಿನ ವೀಡಿಯೋಗಳಲ್ಲಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್ ಅದು ಹೆಂಗೆ ಅಂತ. ಇವಾಗ ಸದ್ಯಕ್ಕೆ ಕಣ್ಣು ನೋಡ್ಕೊಳ್ಳಿ, ಇನ್ನೊಂದು ಪಾರಿವಾಳ ತೋರಿಸ್ತೀನಿ ಹಂಗೆ. ಇದು ನೋಡಿ ಫ್ರೆಂಡ್ಸ್, ಇದು ಬಂದುಬಿಟ್ಟು ಧೂಮ. ಇದು ಮನೇಲಿ ಹುಟ್ಟಿರೋದೆ. ರೆಕ್ಕೆ ಪ್ಯಾಟ್ರನ್ ನೋಡ್ಕೊಳ್ಳಿ. ಬಾಲ ನೋಡಿ, ಸಿಂಗಲ್ ಟೇಲು. ಇವಾಗ ಕಣ್ಣು ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಕಣ್ಣು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಇದಕ್ಕೆ ಎಡ್ಜಲ್ಲಿರೋ ರಿಂಗು ಗುಡ್ಡೆ ಸುತ್ತ ಇದೆಯಲ್ಲ, ಆ ರಿಂಗು ನೋಡಿ ಎಷ್ಟು ಡಾರ್ಕ್ ಆಗಿದೆ. ಮತ್ತು ಆ ಪುತ್ಲಿ ಪ್ಯೂಪಿಲ್ ಅಂತಾರಲ್ಲ, ಆ ಕಪ್ಪು ಗುಡ್ಡೆ ನೋಡಿ, ಅದು ಎಷ್ಟು ಚಿಕ್ಕದಾಗುತ್ತೆ ಬಿಸಿಲಿಗೆ ಅಂತ. ಮತ್ತು ಅದ್ರ ಸುತ್ತ ಇರೋ ರಿಂಗನ್ನು ನೋಡಿ, ಅಬ್ಸರ್ವ್ ಮಾಡಿ ಹಂಗೆ.
ಕಣ್ಣು ರವೆ ರವೆಯಾಗಿರಬೇಕು, ಆವಾಗೆ ಪಾರಿವಾಳ ಇನ್ನೂ ಚೆನ್ನಾಗಿ ಹಾರುತ್ತೆ. ನೋಡಿ, ಕಣ್ಣುಗಳು ನೀವು ತೊಗೊಳಕ್ಕೆ ಹೋದಾಗ ಇದನ್ನೆಲ್ಲ ಅಬ್ಸರ್ವ್ ಮಾಡಿ. ಆ ಪುತ್ಲಿ ಏನಿದೆ ದೊಡ್ಡದು ಚಿಕ್ಕದು ಆಗಬೇಕದು, ಎಳ್ಕೊಬೇಕು, ಹಂಗೆ ಬಿಡಬೇಕದು. ಕಣ್ಣು ನೋಡ್ಬೇಕಾದ್ರೆ ಸ್ವಲ್ಪ ಮಿಸ್ಟೇಕ್ ಮಾಡ್ತೀರಾ, ಕರೆಕ್ಟಾಗಿ ಅದು ನಿಮ್ಮ ಕಣ್ಣು ಕರೆಕ್ಟ್ ಸ್ಟ್ರೈಟಾಗಿರ್ಬೇಕದು, ಆ ಥರ ಇಟ್ಕೊಳ್ಳಿ ಕಣ್ಣನ್ನ, ಆಯಿತಾ? ಹಿಂಗೆ ಸ್ಟ್ರೈಟಾಗಿ ಇಟ್ಕೊಂಡು ನೋಡಿ, ಬಿಸಿಲು ಬಿಸಿಲಲ್ಲಿ ನೋಡಿ, ಬಿಸಿಲಾಗಿ ನೋಡಿದ್ರೇ ಕಾಣೋದು. ಈ ಕಡೆ ಕಣ್ಣು ಕೂಡ ನೋಡ್ಬೋದು ನೀವು, ಹಂಗೆ ಇರೋದು ನೋಡಿ. ಆ ಸುತ್ತ ಎಡ್ಜಲ್ಲಿ ನೋಡಿ, ಮತ್ತು ಆ ಪುತ್ಲಿ ನೋಡಿ, ಆ ಪುತ್ಲಿ ಸುತ್ತ ಒಂದು ರಿಂಗ್ ಇದೆ ನೋಡಿ, ರವೆ ರವೆಯಾಗಿ. ಈ ಥರ ಫ್ರೆಂಡ್ಸ್ ಕಣ್ಣು ಕ್ವಾಲಿಟಿ ಈ ಥರ ನೋಡ್ಕೊಳ್ಳಿ. ಅದು ಕಲರ್ ಯಾವುದೇ ಇರ್ಬೋದು, ವೈಟ್ ಇರ್ಬೋದು, ಆರೆಂಜ್ ಇರ್ಬೋದು, ಆರೆಂಜ್ ಇದ್ದರೆ ಪಿಲಾಂಕ ಅಂತಾರೆ. ಕಲರ್ ಯಾವುದೇ ಇರ್ಬೋದು, ಅದರ ಕ್ವಾಲಿಟೀಸ್ ಅವು ಮೇನ್ ಬೇಕಾಗಿರೋದು ನಮಗೆ. ಈ ಪುತ್ಲಿ, ಆ ಕಪ್ಪದು ಪ್ಯೂಪಿಲ್ ಏನಿದೆ ಅದು, ಮತ್ತು ಅಲ್ಲಿ ಹೆಲ್ತ್ ರಿಂಗು, ಇಲ್ಲಿ ಎಡ್ಜಾಗಿದೆಯಲ್ಲ ರಿಂಗು, ಅದು ಡಾರ್ಕ್ ಶೇಡಲ್ಲಿ ಇರಬೇಕು. ಈ ಪ್ಯೂಪಿಲ್ ಸುತ್ತ ಒಂದು ರಿಂಗ್ ಇರಬೇಕು, ಅದು ಒಳ್ಳೆ ಪಾರಿವಾಳ ನಿಮಗೆ. ಇದು ನೀವು ನೋಡಿರ್ತೀರ, ಇದನ್ನು ರೆಕ್ಕೆ ಕೊಟ್ಟ ಮೇಲೆ ನಿಮಗೆ ತೋರಿಸ್ತೀನಿ ಯಾವ ಥರ ಹಾರುತ್ತೆ ಹೆಂಗೆ ಅಂತ. ಓಕೆನಾ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅಕ್ಕಿನ ಹೆಂಗೆ ಇಟ್ಕೊಳ್ಳೋದು ಅನ್ನೋದು, ಅಕ್ಕಿ ಹ್ಯಾಂಡ್ಲಿಂಗ್ ಬಗ್ಗೆ ಒಂದು ಟಾಪಿಕ್ ಮಾಡ್ತೀನಿ. ಅದಕ್ಕೋಸ್ಕರ ನೀವೇನು ಮಾಡಬೇಕಾಗಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಹೊಡೀರಿ, ಪ್ರೆಸ್ ಮಾಡಿಕೊಳ್ಳಿ. ನಾನು ವೀಡಿಯೋ ಪೋಸ್ಟ್ ಮಾಡಿದ ತಕ್ಷಣ ನಿಮಗೆ ಸೇರುತ್ತದು. ಓಕೆನಾ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳಿ ಪಾರಿವಾಳನ. ಮತ್ತೆ ಸಿಗೋಣ. ಇದನ್ನು ಅದ್ರ ಕೂಡ ಬಿಟ್ಬಿಡೋಣ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್. ಎಲ್ಲರೂ ಹುಷಾರಾಗಿ ನೋಡ್ಕೊಳ್ಳಿ ಪಾರಿವಾಳನ. ಮತ್ತೆ ಸಿಗೋಣ. ಬಾಯ್ ಫ್ರೆಂಡ್ಸ್, ಚಿಲ್ಲಾಗಿ ಎಲ್ಲರೂ.